Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಒಂದು ಗಂಟೆಯೊಳಗೆ ತನ್ನ ಕಾರ್ಯವನ್ನ ಮುಗಿಸುವ ವ್ಯಕ್ತಿ ದಿನನಿತ್ಯ ಯೋಗಾಭ್ಯಾಸದಲ್ಲಿ ತೊಡಗಿದರೆ ಅದೇ ಕಾರ್ಯವನ್ನ ಅರ್ಧ ಗಂಟೆಯೊಳಗೆ ಮಾಡಬಲ್ಲ. ಅಷ್ಟೊಂದು ಶಕ್ತಿ ಯೋಗಕ್ಕಿದೆ ಎಂದು 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ನ್ಯಾಯಾಂಗ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಭಾರತದಲ್ಲಿ ಶುರುವಾದ ಯೋಗಾಭ್ಯಾಸದ ಮಹತ್ವ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಹಾಗಾಗಿ ವಿಶ್ವದಾದ್ಯಂತ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಯೋಗಾಭ್ಯಾಸದಲ್ಲಿ ತೊಡಗಿಕೊಳ್ಳುವುದರಿಂದ ನಮ್ಮ ಆರೋಗ್ಯ ಮತ್ತು ನಮ್ಮ ಕುಟುಂಬದ ಆರೋಗ್ಯದ ಜೊತೆಗೆ ನಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ವ್ಯತ್ಯಾಸ ತರುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ದಿನನಿತ್ಯ ಯೋಗಾಭ್ಯಾಸದಲ್ಲಿ ತೊಡಗಿಕೊಳ್ಳುವಂತೆ ಸಲಹೆ ನೀಡಿದರು.
ಎಷ್ಟು ಮಟ್ಟಿಗೆ ಇದು ಭಾರತದಲ್ಲಿ ಶುರುವಾಗಿದ್ದು, ಈಗ ಅಂತಾರಾಷ್ಟ್ರೀಯದಲ್ಲಿ ಎಂಟೈರ್ ಗ್ಲೋಬಲ್ ಫುಲ್ ವರ್ಲ್ಡ್ ಅಲ್ಲಿ ಈ ಯೋಗ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅದಕ್ಕೆ ಅದರದ್ದು ಮಹತ್ವ ಇಲ್ಲಿಂದ ಶುರು ಆಗಿದ್ದು, ಭಾರತದಿಂದ ಶುರು ಆಗಿದ್ದು, ಎಲ್ಲಾ ದೇಶಗಳಿಗೂ ಇದ್ರದ್ದು ಮಹತ್ವ ಗೊತ್ತಾಗಿದೆ. ಇದ್ರದ್ದು ಮಹತ್ವ ಎಷ್ಟು ಉಂಟು ಅಂದ್ರೆ, ಇದನ್ನ ಇವತ್ ನಾವು ಏನ್ ಮಾಡ್ತೀವಿ ಅದು ದಿನನಿತ್ಯ ನಾವು ಮಾಡಿದ್ರೆ ನಮ್ದು ಆರೋಗ್ಯ ಜೊತೆ ಜೊತೆಗೆ ನಮ್ ಕುಟುಂಬದ ಆರೋಗ್ಯ ಮತ್ತು ನಮ್ ಕೆಲ್ಸಗಳಲ್ಲಿ ಕೂಡ ಅದು ಬಹಳ ವ್ಯತ್ಯಾಸ ತರುತ್ತೆ. ಅದು ಎಷ್ಟು ವ್ಯತ್ಯಾಸ ತರುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಒಂದ್ ಕೆಲ್ಸ ಎಷ್ಟು ಒಂದ್ ತಾಸದಲ್ಲಿ ಮಾಡ್ತಾನೋ, ಈ ಯೋಗ ಮಾಡಿದ್ರೆ ಅದೇ ಕೆಲ್ಸ ಅವನು ಒಂದು ಅರ್ಧ ಮುಕ್ಕಾಲ್ ತಾಸದಲ್ಲಿ ಮಾಡಬಹುದು. ಅಷ್ಟು ಅದ್ರದ್ದು ಕೆಪಾಸಿಟಿ, ನಮ್ದು ಒಳಗಡೆಯಿಂದ ಕೆಪಾಸಿಟಿ ಇಂಪ್ರೂವ್ ಮಾಡ್ತದೆ. ಸೊ ಅಲ್ಲೇ ಅದಕ್ಕೆ ಬರ್ದಿದ್ದಾರೆ, yoga for one earth one health ಅಂತ. ಸೊ ನಾವು ಇದನ್ನ ಏನ್ ನಾವು ಮಾಡ್ತೀವಿ, ಬರೀ ಒಂದ್ ದಿನಕ್ಕಂತ ಮಾತ್ರ ನಾವು ಸೀಮಿತ ಮಾಡ್ಕೊಳ್ಬಾರ್ದು. ಪ್ರತಿ ದಿನ ನಿತ್ಯ ನಾವು ನಮ್ಮ ಮನೆಯಲ್ಲಿ ಮಾಡ್ಬೇಕು. ಯೋಗ ಗುರು ಸಹ ಅವರು ಬಂದಿದ್ದಾರೆ, ಅವ್ರು ನಮ್ಮ ಮಾರ್ಗದರ್ಶನ ಮಾಡಿ ಹೇಗ್ ಮಾಡ್ಬೇಕು ಅಂತ ತಿಳಿಸ್ತಾರೆ. ನಾವು ಅದನ್ನೇ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಯೋಗ ಡೇ ಯಾವಾಗ ಬರ್ತದೆ ಅಲ್ಲಿ ತನಕ ನಾವು ಅದನ್ನ ಕಂಟಿನ್ಯೂಸ್ಲಿ ಮಾಡ್ತಾ ಇರ್ಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ. Thank you.
Taluk ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಅವರು ಮಾತನಾಡಿ, ವಿಶ್ವದ ಬೇರೆ ರಾಷ್ಟ್ರಗಳಿಗೆ ಯೋಗವನ್ನ ಪರಿಚಯಿಸಿದ್ದು ಭಾರತ. ಹಾಗಾಗಿ ಭಾರತ ಯೋಗದ ವಿಶ್ವಗುರು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಯೋಗಾಭ್ಯಾಸದಲ್ಲಿ ನಿರಂತರವಾಗಿ ತೊಡಗಿಕೊಳ್ಳುವುದರಿಂದ ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಒತ್ತಡಕ್ಕೆ ಪರಿಹಾರವನ್ನ ಕಂಡುಕೊಳ್ಳಬಹುದು ಎಂದರು.
ಹಾಗೆ ವಿಶ್ವದಲ್ಲಿ ನಾವು ಯೋಗವನ್ನ ಬೇರೆ ಬೇರೆ ರಾಷ್ಟ್ರಗಳಿಗೆ ಪರಿಚಯಿಸುವುದರ ಮೂಲಕ ಯೋಗದ ವಿಶ್ವದ ಗುರು ಅನ್ನುವಂತ ಒಂದು ಹೆಸರನ್ನ ನಾವು ಭಾರತ ಪಡೆದುಕೊಂಡಿದೆ. ನಮಗೆಲ್ಲರಿಗೂ ಇದು ಹೆಮ್ಮೆಯ ವಿಷಯ. ಈಗಾಗಲೇ ಯೋಗದ ಬಗ್ಗೆ, ಯೋಗ ಮಾಡುವುದರಿಂದ ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕವಾಗಿಯೂ ನಾವು ಒತ್ತಡದಿಂದ ಅದನ್ನ ಪರಿಹರಿಸಿಕೊಳ್ಳಬಹುದು ಎನ್ನುವ ಒಂದು ಮಾತನ್ನು ಈಗಾಗಲೇ ಗೌರವಾನ್ವಿತರು ಹೇಳಿದ್ದಾರೆ. ಈ ಒಂದು ಯೋಗವನ್ನ ನಾವು ದಿನನಿತ್ಯ ಅಳವಡಿಸಿಕೊಳ್ಳೋದಾದ್ರೆ ನಮ್ಮ ದೈಹಿಕ ಆರೋಗ್ಯದ ಮೇಲೆ ಸಹಿತ ಒಳ್ಳೆಯ ಪರಿಣಾಮ ಬೀರಿ ದೈಹಿಕವಾಗಿ ಮತ್ತು ನಾವು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಯೋಗ ನಮ್ಗೆ ಸಹಾಯ ಮಾಡ್ತದೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸುತ್ತಾ ತಮಗೆಲ್ಲರೂ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್ನುವರು ಮಾತನಾಡಿ, ಯೋಗ ಮಾಡುವವನು ಯೋಗಿಯಾಗುತ್ತಾನೆ ಎನ್ನುವ ನುಡಿ ಇದೆ. ಯೋಗಿ ಅಂದರೆ ಮಾನಸಿಕ ದೈಹಿಕ ನ್ಯೂನತೆಗಳನ್ನು ನಿಯಂತ್ರಣಗೊಳಿಸುವ ವ್ಯಕ್ತಿ. ಯೋಗಿಯಾಗಲು ಯೋಗ ಮಾಡಲೇಬೇಕು ಎಂದರು.
ಯೋಗ ಮಾಡಿದವನು ಯೋಗಿ ಆಗ್ತಾನೆ ಅಂತಂದು ಒಂದು ನುಡಿ ಇದೆ. ಯೋಗಿ ಅಂದ್ರೆ ಎಲ್ಲವನ್ನು ಕಂಟ್ರೋಲ್ ಮಾಡುವವನು ಅಂತ. ಅದು ತನ್ನ ಮಾನಸಿಕತೆ ಇರ್ಬೋದು, ದೈಹಿಕ ನ್ಯೂನತೆಗಳನ್ನು ಇರ್ಬೋದು. ಇವೆಲ್ಲ ತನ್ನಲ್ಲಿರುವ ನ್ಯೂನತೆಗಳನ್ನು ಮತ್ತು ಮಾನಸಿಕ ಒತ್ತಡವನ್ನು ನಿಯಂತ್ರಣ ಮಾಡಿ ಸಮಾಜದೊಂದಿಗೆ ಬೆರೆಯುವಂತ ವ್ಯಕ್ತಿ ಅಂದ್ರೆ ಯೋಗಿ ಅಂತ ಹೇಳ್ತಾರೆ. ಸೊ ಈ ಒಂದು ಯೋಗಿ ಆಗ್ಬೇಕಂದ್ರೆ ನಾವು ಯೋಗ ಮಾಡ್ಲೇಬೇಕು. ಈ ಒಂದು ಯೋಗ ಇತ್ತೀಚಿನದಲ್ಲ, ನಿನ್ನೆ ಮೊನ್ನೆಯದಲ್ಲ, ಇದು ನಮ್ಮ ಪುರಾಣ ಕಾಲದಿಂದಲೂ ನಮ್ಮ ಋಷಿಮುನಿಗಳು ಪರಿಚಯಿಸ್ತಕ್ಕಂಥ ಯೋಗ. ಅದರಲ್ಲಿ ತುಂಬಾ ಕಠಿಣ ಯೋಗ ಅಂದ್ರೆ 72 ಆಸನಗಳಿದೆ ಅಂತ ನಾವು ಕೇಳ್ಪಟ್ಟಿದೀವಿ. ಅದನ್ನ ಈಗ ಸಿಂಪಲ್ ಆಗಿ ಮಾಡಿ ಕೆಲವೊಂದು ಇತ್ತೀಚಿನ ಗುರುಗಳು 24 ಯೋಗಾಸನಗಳನ್ನ ಪರಿಚಯ ಮಾಡಿ ಸರಳ ಯೋಗ ಇರ್ಲಿ ಎಲ್ಲರಿಗೂ ಅನ್ನೋ ಒಂದು ಕಾರಣದಿಂದ ಅದನ್ನು ಪರಿಚಯಿಸಿ ಅದು ತುಂಬಾ ಜನರು ಅಳವಡಿಸ್ಕೊಂಡಿದ್ದಾರೆ.
ಈಗ ನಾವು ಆಸ್ ಎ ವಕೀಲರಾಗಿ, ಆಫೀಸರ್ಸ್ ಆಗಿ, ನ್ಯಾಯಾಲಯದ ಸಿಬ್ಬಂದಿ ಆಗಿ ನಮಗೆ ಡೇ ಬೈ ಡೇ ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಒತ್ತಡ ಇದ್ದೇ ಇರ್ತದೆ. ಅದು ಹೆಚ್ಚಾಗಿ ದೈಹಿಕವಾಗಿಯೂ ಆಗುತ್ತೆ, ಮಾನಸಿಕವಾಗಿಯೂ ಅದಕ್ಕಿಂತಲೂ ಹೆಚ್ಚು ಒತ್ತಡ ಇರುತ್ತೆ. ಅಂತಹ ಒಂದು ಒತ್ತಡವನ್ನು ನಿಯಂತ್ರಣ ಮಾಡ್ಬೇಕಂದ್ರೆ ನಮಗೆ ಯೋಗ ಬಹು ಮುಖ್ಯವಾದ ಪಾತ್ರ ವಹಿಸುತ್ತೆ. ಅಂತಹ ಯೋಗವನ್ನು ಈಗಾಗಲೇ ಸಾಹೇಬ್ರು ಹೇಳ್ದಂಗೆ ನಾವು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಿದ್ದೀವಿ. ಅದ್ರ ಮಹತ್ವ ಈಗ ಇಡೀ ಪ್ರಪಂಚ ಗೊತ್ತಾಗಿದೆ, ಯೋಗದ ಮಹತ್ವ ಏನಂತಂದು. ಯುರೋಪಿಯನ್ ಕಂಟ್ರೀಸ್ ಎಲ್ಲ ತಾವು ಗೊತ್ತಿರ್ಬೋದು, ಎಲ್ಲ ಜಿಮ್ ಬಗ್ಗೆ ಅವರು ತುಂಬಾ ಆಸಕ್ತಿ ವಹಿಸಿದ್ರು. ಬಟ್ ಯಾವಾಗ ಇದು ಅಂತಾರಾಷ್ಟ್ರೀಯವಾಗಿ ನಮ್ಮ ಯೋಗ ದಿನಾಚರಣೆ ಸ್ಟಾರ್ಟ್ ಆಯ್ತು, ಇಡೀ ಪ್ರಪಂಚವೆಲ್ಲ ಆಚರಣೆ ಮಾಡೋಕ್ ಸ್ಟಾರ್ಟ್ ಆಯ್ತು, ಆಗಿನಿಂದ ಅವ್ರಿಗೂ ಗೊತ್ತಾಗ್ತಿದೆ ಆ ತಾವು ಏನ್ ಅಳವಡಿಸ್ಕೊಂಡಂತ ಒಂದು ರೀತಿಗಿಂತಲೂ ಯೋಗದ ಪ್ರಕ್ರಿಯೆ ತುಂಬಾ ಪರಿಣಾಮಕಾರಿಯಾಗಿದೆ. ಅದರಿಂದ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬಾ ಫಿಟ್ ಆಗಿರ್ಬೋದು. ಆಮೇಲೆ ನಮ್ಮ ಏನು ಲೈಫ್ ಸ್ಟೈಲ್ ಕೂಡ ತುಂಬಾ ಬದಲಾವಣೆ ಆಗುತ್ತೆ. ಆಮೇಲೆ ಲೈಫ್ ಟೈಮು ಕೂಡ ತುಂಬಾ ಹೆಚ್ಚಾಗುತ್ತೆ ಅನ್ನೋ ಒಂದು ಮನವರಿಕೆ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಇಂಥ ಒಂದು ನಿಟ್ಟಿನಲ್ಲಿ ನಾವು ಅದನ್ನು ಅಳವಡಿಸ್ಕೊಂಡು ಆರೋಗ್ಯವಂತರಾಗಿ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವಂತರಾಗಿ ನಮ್ಮ ನಮ್ಮ ಕೆಲಸಗಳಲ್ಲಿ ತೊಡಗಿ ನಮ್ಮ ನಮ್ಮ ಕೆಲಸಗಳನ್ನು ಸಕ್ಸಸ್ ಮಾಡಿ ಮುಂದುವರಿಯೋಣ ಮತ್ತು ಆರೋಗ್ಯವಂತ ಜೀವನ ನಡೆಸೋಣ ಅಂತ ಕೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯ ಕೋರ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ ಅವರು ಮಾತನಾಡಿದರು. ಯೋಗ ಗುರು ಎಬಿ ಹಡಪದ್ ಯೋಗಾಭ್ಯಾಸ ತಿಳಿಸಿಕೊಟ್ಟರು. ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿಬಿ ಗೌಡರ್, ನ್ಯಾಯವಾದಿಗಳಾದ MS Amalal, SR Sajjan, MA Lingsur, MB Biradar, Ravi Nalatwad, taluk ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ದಲಾಯತ್ ಮಹಂತೇಶ್ ಹಚರಡ್ಡಿ, ನ್ಯಾಯಾಲಯದ ಸಿಬ್ಬಂದಿಗಳಾದ YM Talawar, Suresh Balaganur, Vijaya Mantesh Shivanagi, Mallikarjun Kanchalakayi, Basavaraj Hunashal, Ashok Kumbar, Nagesh Madihalli, Eerayya Hiremath, Puneeth Basavaraj Daddi, Prasanna, Isaq Vanti, ಮಹಿಳಾ ಸಿಬ್ಬಂದಿಗಳಾದ ಮಂಜುಳಾ ಗಾಡದ್, ಜ್ಯೋತಿ ಹೆಬ್ಬಾಳ್, ಪದ್ಮಾ ಗಾಯಕ್ವಾಡ್, ನಸರೀನ್ ಡೋಣೂರ್, ಗೀತಾ ರಾಂಪುರ್, ಸುಕನ್ಯಾ ಬಿಜ್ಜಳ್, ಜ್ಯೋತಿ ಮಳಗಿ, ಲಕ್ಕಮ್ಮ ಗುರಿಕಾ, ರೇಣುಕಾ ಜಾನಮಟ್ಟಿ, ಅನಸೂಯ ಕರಡಿ, ಶೀಲಾ, ಲಲಿತಾ ನಾಯಕ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಾಲ್ಕು ಮಂತ್ರಗಳು. ಅದ ನಂತರ 5.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋ. ರಿಲ್ಯಾಕ್ಸ್ ಆಗ್ರಿ. ಕೈಗಳನ್ನು ಮುಂದಕ್ಕೆ ಜೋಡಿ. ಸೂಕ್ಷ್ಮ ವ್ಯಾಯಾಮಗಳು ಅಂತಾರೆ ಇವು. ಒಂದೊಂದು ಪ್ರಾಣಾಯಾಮ ಆಗಿಂದ ಸೂಕ್ಷ್ಮ ವ್ಯಾಯಾಮಗಳು ಮಾಡ್ತಾರೆ. ಗೊತ್ತದೆ, ಶ್ವಾಸಕೋಶದಲ್ಲಿ ಈಗಿನ ಒಂದು ವಾತಾವರಣದಲ್ಲಿ ಸಾಕಷ್ಟು ವಾತಾವರಣ ಹದಗೆಟ್ಟೈತ್ರಿ. ಈ ವಾತಾವರಣದಲ್ಲಿದ್ದಂಥ ಪೊಲ್ಯೂಷನ್ ಅಂದ್ರೆ ವಿಷ ಅನಿಲಗಳು ಶ್ವಾಸಕೋಶಕ್ಕೆ ಹೋಗ್ತಾವೆ. ಶ್ವಾಸಕೋಶಕ್ಕೆ ಹೋಗಿ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಲ್ಲೇ ಕೂತ್ ಬಿಡ್ತೈತ್ರಿ.
ಅದು ಕ್ಲಿಯರ್ ಆಗೋದಿಲ್ಲ. ಕ್ಲಿಯರ್ ಇರ್ಬೇಕು ಇರ್ಬೇಕು ಅವೆಲ್ಲ ಶ್ವಾಸ ಗಾಳಿ ಚೀಲಗಳು ಹಾಕೊಳ್ರಿ, ಅವನ್ನೆಲ್ಲ ಕರಗಿಸ್ಕೋತ ಕರಗಿಸ್ಕೋತ ಬಂದ್ಬಿಡ್ತದ್ರಿ. ಅದಕ್ಕೆ ನಾವು ಉಸಿರಾಟ ತೊಂದರೆ ಆಗಿ ಎಷ್ಟೋ ಮಂದಿ ಆಕ್ಸಿಜನ್ ಹಚ್ಕೊಂಡು ಆದ್ರೂ ಉಳಿದು ಕೊರೋನಾ ಟೈಮ್ದಾಗ ಇದಾಗಿದ್ರಿ. ಎಷ್ಟೋ ಮಂದಿ ಶ್ವಾಸಕೋಶದಿಂದ ಸತ್ತವರು ಸಾಕಷ್ಟು ಜನ ಇದ್ದಾರೆ. ಉದಾಹರಣೆಗೆ ನಂದ ಹೇಳ್ತೇನ್ರಿ, ನಮ್ಮ ಹೆಣ್ಮಕ್ಳಿಗೆ ಕೊರೋನಾ ಆಗಿತ್ರಿ, ಎರಡು ಹಾಸ್ಪಿಟ್ಲ್ನಾಗ ಇದ್ದೀರಿ, ಎಲ್ಲಾ ಕೊರೋನಾ ಪೇಷಂಟ್ ರೀ. ನಾನು ಅಲ್ಲೇ ಇದ್ದೇನ್ರಿ. ನನಗೆ ಒಂದೇನೋ ಪಾಸಿಟಿವ್ ಬರಲಿಲ್ಲ. 4 ಸಲ ಚೆಕ್ ಮಾಡಿಸಿದ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ದಿನನಿತ್ಯ ಒಂದು ಯೋಗದಿಂದ ಆಯ್ತು. ಮನ್ಯಾಗ ಎಲ್ಲರಿಗೂ ಬಂತು, ನನಗೆ ಬರ್ಲಿಲ್ಲ. ಅವ್ರ ಆರೈಕೆ ಮಾಡಿ ನಾವು ಬಂದೇವಿ. ಅದಕ್ಕೆ ದಯವಿಟ್ಟು ಪ್ರಾಣಾಯಾಮ ದೊಡ್ಡ ಲಾಭ ಅದ್ರಿ. ನಮ್ಗೇನ ಯೋಗ ಟೀಮ್ ಅದಲ್ರಿ, 15 ಮಂದಿ ಕಂಟಿನ್ಯೂ ಮಾಡ್ತಾರೆ, ಒಬ್ಬರಿಗೆ ಕೊರೋನಾ ಬರ್ಲಿಲ್ಲ. ಅದು ಒಂದು ನಮ್ಗೆ ಹೆಸರು. ಯಾಕೆ ಬರ್ಲಿಲ್ಲಪ್ಪ ಅಂದ್ರೆ ನಾವು ಕೊರೋನಾ ಪೇಷಂಟ್ ಕೂಡ ಇದ್ದೇವ್ರಿ, ಅವ್ರನ್ನ ಮುಟ್ಟಿದೆವು, ಏನು ಮಾಡಿದ್ವಿ, ಎಲ್ಲಾ ಮಾಡ್ಬೇಕ್ರಿ. ಮಾಸ್ಕ್ ಸತಿಗೆ ಹಾಕ್ತಿದ್ದಿಲ್ರಿ ಒಂದಿಷ್ಟು ಮಂದಿ, ಹಂಗ ಮಾಡ್ಬೇಕ್ರಿ. ನಮಗೇನು ಪಾಸಿಟಿವ್ ಬರ್ಲಿಲ್ಲ. ಇದು ನಾವು ಒಂದು ಉದಾಹರಣೆ ಸರ್. ಅದಕ್ಕೆ ದಯವಿಟ್ಟು ಈ ಪ್ರಾಣಾಯಾಮ ಮಾಡೋದ್ರಿಂದ ಸಾಕಷ್ಟು ಲಾಭ ಅದ್ರಿ. ಶ್ವಾಸಕೋಶ ಕ್ಲೀನ್ ಆಗ್ತೈತ್ರಿ. ರಕ್ತದ ಒಂದು ಏನ್ ಚಲನೆ ಐತಲ್ರಿ, ಹಾರ್ಟಿಗಾಗ್ಲಿ ಎಲ್ಲಾ ದೇಹದ ಎಲ್ಲಾ ಭಾಗಗಳಿಗೆ ಪಂಪ್ ಮಾಡ್ತಕ್ಕಂಥದ್ದು ಭಾರಿ ಕ್ಲಿಯರ್ ಆಗಿ ಹೋಗ್ತೈತ್ರಿ. ಎಲ್ಲಿ ನಮ್ಮ ಅಡೆತಡೆ ಇಲ್ಲದ ರಕ್ತವನ್ನು ಪಂಪ್ ಮಾಡ್ತಕ್ಕಂಥದ್ರಿ. ಹೃದಯಕ್ಕೆ ಒಂದು ಒಳ್ಳೆಯ ಒಂದು ಆಸನ ಇದು ಪ್ರಾಣಾಯಾಮ ಅಂದ್ರೆ ಭಸ್ತ್ರಿಕಾ ಮತ್ತು ಕಪಾಲಭಾತಿ ರೀ. ಭಸ್ತ್ರಿಕಾ ರೀ. ಕಪಾಲಭಾತಿ ಏನದ್ರಿ, ಕಿಡ್ನಿ, ಲಿವರ್ ಏನದಲ್ರಿ, ಇದು ಮಧ್ಯಪ್ರದೇಶ ಅಂತೀವ್ರಿ. ಈ ಮಧ್ಯಪ್ರದೇಶದಿಂದ ಜಡ್ಡು ಜಾಸ್ತಿ ಆಗ್ತಾವ್ರಿ. ಇದು ಸರಿ ಇತ್ತಂದ್ರೆ ಎಲ್ಲ ಸರಿ ಇರ್ತದೆ. ನಾವು ತಿಂತಕ್ಕಂಥ ಆಹಾರ ಆಗ್ಲಿ, ನಾವು ಮಾಡ್ತಕ್ಕಂಥ, ನಾವು ಇರ್ತಕ್ಕಂಥ ಒಂದು ಸ್ಥಳ ಆಗ್ಲಿ, ಅದರಿಂದ ಸಾಕಷ್ಟು ತೊಂದರೆ ಆಗ್ಲಿಕ್ಕೆ ಕಾರಣ ಅಂದ್ರೆ ಹೊಟ್ಟೆ ಕರುಳು. ಈ ಸಣ್ಣ ಕರುಳು, ದೊಡ್ಡ ಕರುಳು, ಕಿಡ್ನಿ, ಲಿವರ್, ಇವು ಪಿತ್ತ ಜನಕಾಂಗ, ಇವೆಲ್ಲ ಕ್ಲಿಯರ್ ಆಗ್ಬೇಕಾಯ್ತಂದ್ರೆ ಕಪಾಲಭಾತಿ ದಿನದಿಂದ 10ರಿಂದ 15 ನಿಮಿಷ ಮಾಡ್ತಾ ಹೋಗಿ ಹೇಳ್ತಾ ಮಾಡ್ಕೊತ ಹೋಗಿ ಸರ್, ಹಂಗೆ ನಿಲ್ಸಕ್ ಹೋಗ್ಬೇಡಿ. ಇದನ್ನ ಮಾಡೋದ್ರಿಂದ ಸಾಕಷ್ಟು ಪ್ರಯೋಜನ ಅದ ರೀ. ದೇಹದ ಎಲ್ಲಾ ಭಾಗಗಳಿಗೆ ರಕ್ತ ಸಂಚಾರ ಆಗ್ತದ್ರಿ. ಮೂಲವ್ಯಾಧಿ ಮತ್ತ ಇದೇನಂತಾರೆ ಹರಣಿ ಅಂತಾರಲ್ರಿ, ಹರಣಿ ಇಂಥ ಎಲ್ಲಾ ಒಂದು ಕ್ಯಾನ್ಸರ್ ಇಲ್ಲಿ ಇದ್ದಂತ ಅನ್ನನಾಳ ಏನಾಕತ್ರಿ, ಕುಂತ್ ಕುಂತ್ ಕುಂತು ಕರಳು ಕ್ಯಾನ್ಸಲ್ ಆಕತ್ರಿ. ಈ ಕರಳು ಕ್ಯಾನ್ಸರ್ ಆಗ್ತಕ್ಕಂಥ ತಡೆಗಟ್ಟಲಿಕ್ಕೆ ಈ ಕಪಾಲಭಾತಿ ರಾಮಬಾಣ ಇದೆ. ಮಾಡ್ತಾ ಹೋಗ್ರಿ, ಇಷ್ಟೆಲ್ಲ ಲಾಭ ಅದ್ರಿ.
11ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನ ಹೇಳಲಿಕ್ಕೆ ಬರ್ತಾ ಇದ್ದೀನಿ.
ಈ ಯೋಗ ದಿನದ ಹಿನ್ನೆಲೆಯನ್ನ ನಾವು ಗಮನಿಸಿದಾಗ 2014ರಲ್ಲಿ ಸನ್ಮಾನ್ಯ ಮೋದಿಯವರ ನೇತೃತ್ವದಲ್ಲಿ ಯುನೈಟೆಡ್ ನೇಷನ್ಸ್ ಅಸೆಂಬ್ಲಿಯಲ್ಲಿ ಎಲ್ಲರೂ ಸೇರಿದಾಗ ಈ ನಮ್ಮ ಪ್ರಾಚೀನ ಯೋಗದ ಬಗ್ಗೆ ನಮ್ಮ ಹೆಮ್ಮೆಯ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಅಲ್ಲಿ ಪ್ರಸ್ತಾಪ ಮಾಡಿ ಅಲ್ಲಿ ಅದರ ಅನುಮೋದನೆಯನ್ನ ಪಡೆದುಕೊಳ್ತಾರೆ. ಮುಂದೆ ಪ್ರಪ್ರಥಮವಾಗಿ ದೆಹಲಿಯಲ್ಲಿ 2015ರಲ್ಲಿ ಪ್ರಪ್ರಥಮ ವಿಶ್ವ ಯೋಗ ದಿನದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ. ಆ ಒಂದು ಯೋಗ ಕಾರ್ಯಕ್ರಮದಲ್ಲಿ ಸುಮಾರು 3,800 ಜನ VIP ಜನ ಯೋಗ ಶಿಬಿರದಲ್ಲಿ ಪಾಲ್ಗೊಂಡು ಮತ್ತು ಆ ಶಿಬಿರದಲ್ಲಿ ಸುಮಾರು 31 ಆಸನ ಮಾಡುವುದರ ಮೂಲಕ ಆ ಒಂದು ಯೋಗ ದಿನದ ಕಾರ್ಯಕ್ರಮವನ್ನ ನಮ್ಮ ದೇಶದಲ್ಲಿ ಪ್ರಾರಂಭ ಮಾಡ್ತಾರೆ. ನಮ್ಮ ಈ ಕಾರ್ಯಕ್ರಮದ ಒಂದು ಪರಿಣಾಮದಿಂದ ಇವತ್ತು ನಮ್ಮ ವಿಶ್ವ ಎಲ್ಲ ಕಡೆ, ವಿಶ್ವದ ಎಲ್ಲ ಮೂಲಗಳಲ್ಲಿ ಈ ಯೋಗದ ದಿನವನ್ನ, ಯೋಗದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರೆ ಅದು ಮೂಲ ಕಾರಣ ಶ್ರೀ ನರೇಂದ್ರ ಮೋದಿಜಿ ಅನ್ನೋರು ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಅದೇನ್ ಸರ್ ಇಲ್ಲಿ?
ರಿಲ್ಯಾಕ್ಸ್. ಸರ್ವ ಅಂಗಗಳಿಗೆ ಒಂದು ಆರೋಗ್ಯವನ್ನು ಬಲ ಹೊಳ್ಳೆಯಿಂದ ಉಸಿರು ಬರ್ತನ್ನು ಗಮನಿಸಿ ಬಲಗೈಯನ್ನು ಪ್ರೆಸ್ ಮಾಡಿ ನಿಧಾನವಾಗಿ ಎದ್ದು. ರಿಲ್ಯಾಕ್ಸ್.
ಮಾಡೋಣ ಇದ್ರಿ ಏಕಪಾದ ಉತ್ತಾಸನ. ಇನ್ನೂ ಆಸನಗಳು ಭಾಳ ಅದಾವ್ರಿ. ನಾವು ಇಲ್ಲಿ ಸಮಯ ಅಭಾವದ ಸಂಬಂಧ ಒಂದೊಂದು ಆಸನಗಳನ್ನು ವಿರಾಮ ಕೊಡ್ತಾ ಹೋಗ್ಬೇಕು. ಪಾದ ಉತ್ತಾಸನ ಅಂದ್ರೆ ಬಲಗಾಲನ್ನು 30 ಡಿಗ್ರಿ ಮಾತ್ರ ಎತ್ತಬೇಕು, ಪೂರ ಎತ್ತದಲ್ಲ. ಏಕ್ ಕಾಲ ನೇರವಾಗಿರ್ಬೇಕ್ರಿ, 30 ಡಿಗ್ರಿ ಮಾತ್ರ ಇರ್ಬೇಕು. ಅದು 10 ಉಸಿರಾಟ ಜೊತೆಗೆ ಹಾಕ್ಬೇಕು ನೀವು. ದೋ ಎಡಗಾಲ ಏಕ್ ದೋ ಎರಡು ಕಾಲ್ರಿ ಈಗ. ಏಕ್ ದೋ ದೇಹದ ಎಲ್ಲ ಬಾಡಿ ನೋವುಗಳಿಗೆ ಪರಿಹಾರ ಆಗ್ತದೆ. ಈಗ ಒಂದು ಎರಡು ಕಾಲು, ಒಂದು ಕಾಲು ಮಡಚ್ರಿ, ಬಲಗಾಲ ಮಡಚ್ರಿ, ಎರಡು ಕೈ ಲಾಕ್ ಮಾಡಿ. ಹೆಂಗ್ ಲಾಕ್ ಮಾಡ್ರಿ, ಮೊಣಕಾಲ ಮೂಗಿಗೆ ಹಚ್ಚ್ರಿ. ದೋ ಅದೇ ರೀತಿ ಎಡಗಾಲ. ಬಲಗಾಲ ನೇರವಾಗಿರ್ಬೇಕ್ರಿ, ಬಲಗಾಲ ಮಡಚಬೇಕು. ದೋ ಈಗ ಎರಡೂ ಕಾಲು ಜೋಡಿಸ್ರಿ.
ಕಾಲೆಲ್ಲದಾವ ಮರ್ತು ಬಿಟ್ರೇನು?
ಸಂಪೂರ್ಣ ಕೈ ಇಟ್ಕೋರಿ. ಸಾಧ್ಯ ಆದಷ್ಟು ಎದೆ ಮಾತ್ರ ಬೆನ್ನು ಹಿಂದಕ್ಕೆ ಸಾಗಿಸ್ಬೇಕು, ಎದೆ ಮಾತ್ರ. ಕಣ್ಣು ಮುಚ್ಚ್ರಿ, ತಲೆ ಹಿಂದಕ್ಕೆ ಹೋಗ್ರಿ. ಏಕ್ ದೋ ನಿಧಾನವಾಗಿ ಬರ್ರಿ. ಪೂರ್ಣ ವಿಶ್ವಾಸ. ವಜ್ರಾಸನ ಕುತ್ಕೋರಿ. ಬಲಗೈನ ಬಲ ಹಿಂದೆ ಹಿಡ್ಕೊರಿ, ಎಡಗೈನ ಎಡ ಹಿಂದೆ ಹಿಡ್ಕೊರಿ. ಸಾಧ್ಯದಷ್ಟು ಹಿಂದೆ ಬರ್ರಿ. ಏಕ್ ದೋ ತ್ರಾಸ ಫಸ್ಟಿಗೆ ಭೂ ನಮನ ಮಾಡ್ರಿ. ಈಗ ಬೆನ್ನ ಮೇಲೆ ಮಲಗಿ ಮಾಡ್ತಕ್ಕಂಥ ಆಸನಗಳು. ದೋ ಹಾಗೆ ಅಪೋಸಿಟ್, ಎಡಕ್ಕೆ ಕಾಲ ಬಲಕ್ಕೆ ತಲೆ. ಏಕ್ ದೋ. ಎರಡೂ ಕಾಲುಗಳ ನಡುವೆ ಒಂದು ಅಂತರ ಇಲ್ರಿ, ಒಂದ್ ಅಡಿ ಅಂತರ ಇಲ್ರಿ. ಎಡಗಾಲದ ಮಂಡಿ ಬಲಪಾದ ಮುಟ್ತಿರ್ಬೇಕು, ನಿಮ್ಮ ದೃಷ್ಟಿ ಎಡ ಹಸ್ತ ನೋಡ್ತಿರ್ಬೇಕು. ಏಕ್ ಹಿಂಗ್ ನೋಡ್ರಿ, ಯಾರ ಗೊತ್ತಲಕ್ಕೆ ನೋಡಿ ಮಾಡ್ರಿ. ಬ್ಯಾಕ್ ಪೇನ್ ಕಡಿಮೆ ಆಗ್ತದೆ ಸರ್. ಬ್ಯಾಕ್ ಪೇನ್ ಕಂಪ್ಲೀಟ್ ನೀವು ಇದರಿಂದ ದಿನನಿತ್ಯ 10ರಿಂದ 15 ನಿಮಿಷ ಮಾಡ್ತಾ ಹೋಗಿ, ಬ್ಯಾಕ್ ಪೇನ್ ಕಡಿಮೆ ಆಗ್ತದೆ. ಅದೇ ಅದೇ
Power off.
ಹೆಂಗೆ ಮಾಡಿದ್ರಿ? ಒಂಟಿ ಆಸನ ಅಂತಾರೆ ಇದೇ.
Line in.
ಮತ್ತು ದುಬ್ಬ ಮ್ಯಾಗ ಎತ್ತುದ್ರಿ ಅಷ್ಟೇ ಒಂಟಿ ಆಸನ. ರೈಟ್, ನಿಮ್ಮ ಕಷ್ಟನ ನಿಮ್ಮ ಬುಡಕ್ ನೋಡ್ಕೊ, ರಿಲ್ಯಾಕ್ಸ್.
ಪ್ರತಿಯೊಂದು ಆಸನಕ್ಕೂ ಒಂದೊಂದು ಲಾಭ ಅದ ರೀ. ಈಗ ವೇಳೆ ಅಭಾವ ಇದ್ದರಿಂದ ನಾ ಎಷ್ಟು ಹೇಳಲಿಕ್ಕೆ ಆಗೋದಿಲ್ಲ ರೀ. ನೀವೆಲ್ಲರೂ ವಕೀಲರು ಆಯಿತು, ಸಿಬ್ಬಂದಿ ಆಯಿತು, ನ್ಯಾಯಾಧೀಶರು ಆಯಿತು, ದಿನನಿತ್ಯ ನೀವು ಇಲ್ಲಿ ಮಾಡ್ತಿದ್ರೆ ನಾ ದಿನ ಬಿಟ್ಟು ಬಂದು ಹೇಳಲಿಕ್ಕೆ ತಯಾರಿದ್ದೀನಿ. ದಿನನಿತ್ಯ ಮಾಡ್ಬೇಕ್ರಿ ಇದನ್ನು. ಒಂದೇ ದಿನಕ್ಕಂದ್ರೆ ನೀವು ನಾಳಿಂದ ಮಾಡೋದೇ ಇಲ್ಲ, ಎಲ್ಲಿದಪ್ಪ ಯೋಗ ಬ್ಯಾಡ ಬಿಡೋತ್ತೀರಿ. ಅದಕ್ಕೆ 5ರಿಂದ 6:30 ಇಲ್ಲಿ ಸಾಯಿ ರಂಗ ಮೊದಲು ಪ್ರತಿ ಹೊತ್ತು ಪ್ರತಿದಿನ ರೀ. ನಮ್ದು 10-15 ವರ್ಷ ಆತ್ರಿ. ಕಂಟಿನ್ಯೂ ಮಾಡ್ತಾ
ನೋವು, ಕತ್ತು ನೋವು ಕಂಪ್ಲೀಟ್ ಕ್ಯೂರ್ ಆಕೈತಿ.
ಒಂದೊಂದು ಕಾಲನ್ನ ನಿಮ್ಗೆ. ಹಾಂ, ಬಾಲಾಸನ ಅಂತ ಮಕ್ಕಳು ಇರ್ತಾರಲ್ಲ ಯಾರು. ರಿಲ್ಯಾಕ್ಸ್. ಈಗ ನೋಡ್ರಿ, ಮತ್ತು ಬೆನ್ನು ನೋವು, ಅಸ್ತಮಾ ಇದ್ದವ್ರಿಗೆ ಇದು ಒಳ್ಳೆಯ ಒಂದು ಲಾಭ ಕೊಡ್ತೈತ್ರಿ. ಮಾಡ್ರಿ, ಹಾಗೆ ಮಾಡ್ತಿರ್ಬೇಕು. ಅದೇ ಭುಜಂಗಾಸನದ ಮೂರನೇ ಕ್ರಮ ರೀ. ಮೇಲೆ ಹೇಳೋದು ನಿಮ್ಮ ಬಲಪಾದ ನೋಡ್ರಿ, ಹೊಳ್ಳಿ ಹೊಳ್ಳಿ ನೋಡ್ರಿ, ಬಲಗಡೆ ಹೊಳ್ಳೋದು, ಬಲಪಾದ ನೋಡ್ರಿ, ಇದಕ್ಕೆ ಎಡಪಾದ ನೋಡ್ರಿ, ಎಷ್ಟು ಸಾಧ್ಯ ಆಕೈತೆ ಅಷ್ಟು ಹಿಂಗೆ ಹೊಳ್ಳಿ. ಕಾಲು ನೇರವಾಗಿರ್ಬೇಕ್ರಿ, ಕಾಲು ಮಡ್ಸ್ಬೇಡ್ರಿ. ಬಿಡಬೇಡ್ರಿ ಅವನ. ಎದಿ ತೊಡಿ ಮೇಲೆ ಕೆತ್ತಬೇಕ್ರಿ. ಏಕ್. ಹಾಂ, ಹೆಂಗೆ ಈ ಆಸನ ಮಾಡೋದ್ರಿಂದ ಎಲ್ಲ ನರರೋಗದ ನರ ಪ್ರಾಬ್ಲಮ್ ಏನೈತಿ, ನರ ದೋಷ ಇರ್ತೈತಲ್ರಿ, ಅದು ಕಡಿಮೆ ಆಗ್ತೈತ್ರಿ. ಬಿಲ್ ಬಂದ ಮಣಿಬೇಕ್ರಿ ದೇಹ. ಅದೇ ರೀತಿ ಅದನ್ನ ಹಿಡ್ಕೊಂಡು ಸ್ವಲ್ಪ ಹೊಡ್ಬೇಕು ನೋಡ್ರಿ. ಈ ಕಡೆ ಇಡ್ ಕಾಲು ಬಿಡಬೇಡ್ರಿ. ಹಾ, ರಿಲ್ಯಾಕ್ಸ್. ಎಡ ಆಸನ ಬಲಾಸನ ಹಾಕ್ರಿ. ಆಗ್ಲಿಲ್ಲ ಮೈಕ್.
ಈ ಆಸನ ಮಾಡ್ತಾ ಹಾಗ ಮಾಡ್ರಿ, ಕೇಳ್ಕೊತ. ಈ ಆಸನ ಮಾಡೋದ್ರಿಂದ ಶುಗರ್ ಕಂಪ್ಲೀಟ್ ಕ್ಯೂರ್ ಆಕೈತ್ರಿ. ನಿಮ್ಮ ಮನ್ಯಾಗ ಯಾರ ಹಿರಿಯರು ಶುಗರ್ ಇತ್ತಂದ್ರೆ ಇದು ಕಂಟಿನ್ಯೂ ಮಾಡಿಸ್ರಿ. ಯಾವಾಗಲೂ.
ಒಬ್ರು ಹೇಳ್ಯಾರಂತ ಮಾಡೋದಲ್ರಿ, ಯೋಗ ಮಾಡೋದು.
ಮೈಕ್ ನೋಡ್ರಿ, ಇಲ್ಲ ಸ್ಟಾರ್ಟ್ ಇಲ್ಲ ಹೋಗ್ರಿ.
ಕಟ್ಟ ಬಾಳಗೆ ಹೊರಗೆ.
ಮೊಳಕಾಲ್ ಹಳು ಚುಚ್ಚಾಗತ್ತೆ.
ಮೇಲೆ. ಹಾಂ, ಮೇಲೆ. ರಿಲ್ಯಾಕ್ಸ್. ಇಲ್ಲಿ ಬಲ ಹಸ್ತ ಮೇಲೆ ಎಡ ಹಸ್ತ ಹಾಕ್ರಿ ಅದೇ. ನೀವು ಕುಳಿತು ಮಾಡ್ತಕ್ಕಂಥ ಆಸನ ಅಂದಾಗ ಗೋಮುಖ ಆಸನ ಅಂತಾರೆ. ಎಡಗಾಲನ್ನು ಮಡಚ್ಬೇಕ್ರಿ, ಅದ್ರ ಮೇಲೆ ಬಲಗಾಲ ಹಾಕ್ಬೇಕು. ಗೋ ಅಂದ್ರೆ ಏನ್ರಿ? ಆಕಳ. ಆಕಳ ಮುಖ ಮಾಡೋದು ನೋಡ್ರಿ. ಪ್ರಾಣಿಗಳಿಗೆ ಯಾಕೆ ಮುಖ ಅಂದ್ರೆ ಅವು ಆಯುಷ್ಯ ಜಾಸ್ತಿ ಅದಾವ ಪ್ರಾಣಿಗಳಿಗೆ. ಹೌದಿಲ್ರಿ? ಸ್ವಲ್ಪ ಬಂದದ್ರಿ. ಯಾವ ಕಾಲ ಮೇಲೆ ಕೈ ಹಾಕಿತ್ರ ಆ ಕೈ ಮೇಲೆ ಯಾವ ಹಿಂದೆ ಹಾಕಿತ್ರ ಅದ್ರ ಹಿಂದೆ ಎರಡು ಮುಖ ಅದನ್ನ ಮತ್ತೆ ಜಲ್ದಿ ಹತ್ತತ್ರಿ. ತಲೆ ಇಟ್ಕೊಂಡು ಇಟ್ಕೊಂಡು ರೆಡಿ ಆಗಿರ್ತೈತಿ. ಈಗ ಅದೇ ಪೊಸಿಷನ್ದಾಗ ಬಲಗಾಲ ಮುಂದೆ ಹಾಕ್ಬೇಕ್ರಿ, ಅದ್ರ ಮೇಲೆ ಎಡಗಾಲ ಹಾಕ್ಬೇಕ್ರಿ. ಇದು ಸ್ವಲ್ಪ ಭಾಳ ಕಷ್ಟ, ಆಗೋದಿಲ್ಲ. ಪ್ರಯತ್ನ ಮಾಡೋದು. ಹಾಂ, ಸರ್ ಮಾಡ್ತೀನಿ. ಸ್ವಲ್ಪ ಕೆಳಗಿದ್ದರೆ ಮಾಡ್ತಾರೆ, ದಪ್ಪ ಇದ್ದರೆ ಮಾಡೋಕ್ಕಾಗಲ್ಲ. ರಿಲ್ಯಾಕ್ಸ್. ಇನ್ನು ಕುಳಿತು ಮಾಡುವ ಆಸನ ಕೊನೆಯ ಆಸನ ರೀ, ಪಶ್ಚಿಮೋತ್ತಾಸನ. ಸ್ವಲ್ಪ ಮೇಲೆ ಹೇಳ್ತೈತಿಲ್ರಿ, ನಮ್ದು ಧ್ವನಿ ಬರ್ತೈತಿ. ಲಾಸ್ಟ್
ಕೇಳಿಸ್ತಾರ.
ಉಸಿರು ಬಿಡ್ತಾ ಮುಂದೆ ಬರ್ರಿ. ಆ ಜಾಗಕ್ಕೆ ತಲೆಯನ್ನು ಮೊಳಕಾಲು ಕಾಲು ಮಾಡ್ತೀವಿ. ಹತ್ತಿರ ಯಾರ ಹತ್ರ?
ಮಾಡಿ ಸರ್, ಎಲ್ಲರೂ ಮಾಡ್ರಿ.
ಅಂತ ಅಂತ ಒಂದ್ ಸ್ವಲ್ಪ ಏನ್ ಸರಿ ರೀ ಮಂತು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.